ಪಶು ಸಂಜೀವಿನಿ ಆಗಬೇಕಾದ ಯೋಜನೆ ಪಶುಗಳ ಪಾಲಿನ ಮೃತ್ಯು ಯೋಜನೆಯಾಗಿದೆ. ರಾಜ್ಯದಲ್ಲಿ ಮೂಕ ಪ್ರಾಣಿಗಳ ರೋದನೆ ಕೇಳೋರು ಯಾರು ಇಲ್ಲದಂತಾಗಿದೆ. ಗೋಮಾತೆಯ ಹೆಸರಿನಲ್ಲಿ ಸಂಸ್ಥೆಗಳು ಕೋಟಿ ಕೋಟಿ ಲೂಟಿ ಮಾಡಿ ತಮ್ಮ ಬೊಕ್ಕಸವನ್ನ ತುಂಬಿಸಿಕೊಳ್ತಾ ಇದ್ದಾರೆ. ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಅಡಿಯಲ್ಲಿ ಮೂಕ ಪ್ರಾಣಿಗಳಿಗೆ ಒದಗಿಸಬೇಕಾದ ಆರೋಗ್ಯದ ಕುರಿತು ರಾಜ್ಯ ಹಾಗೂ ಕೇಂದ್ರದಿಂದ ಅನುದಾನ ಬಿಡುಗಡೆಯಾದರೂ ಸಹ ದೇವರು ಕೊಟ್ಟರೂ ಪೂಜಾರಿ ಕೊಡದ ರೀತಿಯಲ್ಲಿ ಪ್ರಾಣಿಗಳ ಸೇವೆಗೆ ಒದಗಿಸಬೇಕಾದ ಹಣವನ್ನ ಮುಂಬೈ ಮೂಲದ ಸಂಸ್ಥೆ ತಿಂದು ತೇಗುತ್ತಿದೆ. ಹೌದು, ಮುಂಬೈ ಮತ್ತು Karnataka ಮೂಲದ ಸಂಸ್ಥೆಗಳ ಈ ಜಂಟಿ ಕರ್ಮಕಾಂಡ ಬಟಾ ಬಯಲಾಗಿದೆ. ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವೆಗೆಂದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಯೋಜನೆ ಅಡಿ ನೂರ ಎಪ್ಪತ್ಮೂರು ಕೋಟಿ ರೂಪಾಯಿಗಳ ಅನುದಾನ ಅಡಿ ಇನ್ನೂರ ಇಪ್ಪತ್ತೊಂಬತ್ತು ಸಂಚಾರಿ ಪಶು ಆರೋಗ್ಯ ಘಟಕಗಳಿಗೆ ಫಂಡ್ ಬಿಡುಗಡೆ ಆದರೂ ಸಹ ವೈದ್ಯರು ಹಾಗೂ ಸಿಬ್ಬಂದಿಗಳಿಲ್ಲದೆ ಪಶುಗಳಿಗೆ ಚಿಕಿತ್ಸೆ ನೀಡಲಾಗ್ತಿದೆ. ಇದರಿಂದ ಪಶುಪಾಲಕರು ಹಾಗೂ ರೈತರು ಕಂಗಾಲಾಗುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನೊಂದು ಕಡೆ ನಿರ್ವಹಣೆ ಇಲ್ಲದೆ ಆಂಬ್ಯುಲೆನ್ಸ್ ವಾಹನಗಳು ನಿಂತಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ಉಂಟಾಗಿದೆ. ಮೂಕ ಪ್ರಾಣಿಗಳ ಆರೋಗ್ಯದ ಮೇಲೆ ಇದು ಗಂಭೀರ ಪರಿಣಾಮ ಬೀರಿದ್ದು, ಅವುಗಳಿಗೆ ದೊರೆಯಬೇಕಾದಂತಹ ಸೇವೆಗಳು ದೊರೆಯದೆ ಪ್ರಾಣಿಗಳಿಗೆ ತೊಂದರೆಯಾಗುತ್ತಿದೆ. ಈ ಇಲಾಖೆಯಲ್ಲಿ ದೊಡ್ಡ ಅಕ್ರಮವಾಗಿದ್ದು, ಪ್ರಾಣಿಗಳ ಔಷಧಿಯಲ್ಲೂ ಲೂಟಿ, ಡೀಸೆಲ್ನಲ್ಲೂ ಲೂಟಿ, ಸಿಬ್ಬಂದಿಗಳ ಸಂಬಳದಲ್ಲೂ ಲೂಟಿ, ವಾಹನ ನಿರ್ವಹಣೆಯಲ್ಲೂ ಲೂಟಿ. ಹೀಗೆ ಲೂಟಿಯಾಗುತ್ತಿರುವ ಕೋಟಿ ಕೋಟಿ ಹಣ ಎಲ್ಲಿ ಹೋಗುತ್ತಿದೆ ಎಂಬ ಪ್ರಶ್ನೆ ಈಗ ಉದ್ಭವವಾಗಿದೆ. Karnataka ಮೂಲದ ಪಾರ್ಟ್ನರ್ ಸಂಸ್ಥೆ ಕೋಟಿ ಲೂಟಿಯಲ್ಲಿ ಪ್ರಮುಖ ಪಾಲು ಹೊಂದಿದ್ದು, ಅವರನ್ನ ಹೇಳೋರು ಕೇಳೋರು ಯಾರೂ ಇಲ್ಲದೆ ದೊಡ್ಡ ಅಕ್ರಮವೇ ನಡೆದು ಹೋಗಿದೆ. ದುರಾದೃಷ್ಟದ ಸಂಗತಿ ಏನಂದ್ರೆ, ಈ ಮಹಾ ಮೋಸಕ್ಕೆ ವಿಧಾನ ಪರಿಷತ್ ಸದಸ್ಯರೇ ಸಾಥ್ ನೀಡಿದ್ದಾರೆ ಎಂಬ ಸ್ಫೋಟಕ ಸತ್ಯವೂ ಸಹ ಹೊರಬಂದಿದೆ. ಸುಳ್ಳು ದಾಖಲೆ ಸೃಷ್ಟಿಸಿ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಖದೀಮರು ಕೋಟಿ ಕೋಟಿ ದೋಚುತ್ತಿದ್ದಾರೆ. ಈ ನಕಲಿ ದಾಖಲೆ ಸೃಷ್ಟಿಸಲು ಇಲಾಖೆಯನ್ನೇ ನೋಡಿಕೊಳ್ಳಬೇಕಾದ ಅಧಿಕಾರಿಗಳೇ ಸಾಥ್ ನೀಡಿರೋದು ಮತ್ತಷ್ಟು ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇಷ್ಟೆಲ್ಲ ಮಹಾಮೋಸ ನಡೆಯುತ್ತಿದ್ದರೂ ಸಹ ಪಶುಸಂಗೋಪನಾ ಮತ್ತು ರೇಷ್ಮೆ ಖಾತೆ ಸಚಿವರಿಗೆ ಗಮನಕ್ಕೆ ಬಂದಿಲ್ಲವಾ ಎಂಬುದು ರೈತ ಸಂಘಟನೆಗಳ ಆರೋಪ. ಹೀಗಾಗಿ ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ ಮಹಾರಾಷ್ಟ್ರ ಮೂಲದ ಎನ್ ಜಿ ಒ ಸಂಸ್ಥೆಯನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಯಾವ ಸರ್ಕಾರದ ಹಣವನ್ನ ಲೂಟಿ ಮಾಡಿದ್ದಾರೆ ಆ ಹಣವನ್ನ ಸರ್ಕಾರದ ಖಜಾನೆಗೆ ಹಿಂಪಡೆದು ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದ ಅಧಿಕಾರಿಗಳನ್ನ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ರೈತ ಸಂಘಟನೆಗಳು ತೀವ್ರ ಒತ್ತಡ ಹೇರುತ್ತಿದೆ. ಹಾಗೂ ಇನ್ನು ಮುಂದೆ ಈ ರೀತಿಯ ಭ್ರಷ್ಟಾಚಾರಗಳು ನಡೆಯಬಾರದು ಎಂದು ಮನವಿ ಸಹ ಮಾಡುತ್ತಿದೆ. ಒಂದು ವೇಳೆ ಸರ್ಕಾರದಿಂದ ನ್ಯಾಯ ದೊರಕದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿಯೂ ಸಹ ರೈತ ಸಂಘಟನೆಗಳು ಹಾಗೂ ಸಂಬಂಧಪಟ್ಟ ಜನರು ಉಗ್ರ ಹೋರಾಟವನ್ನ ಮಾಡುವುದಾಗಿಯೂ ಕೂಡ ಎಚ್ಚರ ನೀಡಿದ್ದಾರೆ. ಹೀಗಾಗಿ ಈ ತನಿಖೆ ಎತ್ತ ಸಾಗುತ್ತದೆ ಎಂದು ಕಾದ್ ನೋಡಬೇಕಾಗಿದೆ.
ಅತಿ ಶೀಘ್ರದಲ್ಲಿ ಈ ಬ್ರಹ್ಮಾಂಡ ಭ್ರಷ್ಟಾಚಾರದ ಇಂಚಿಂಚು ಮಾಹಿತಿಯನ್ನ ದಾಖಲೆ ಸಮೇತ ನಿಮ್ಮ ಮುಂದೆ ಇಡಲಿದ್ದೇವೆ. ನಿರೀಕ್ಷಿಸಿ ನಿಮ್ಮ ಡಿಡಿಯು ನ್ಯೂಸ್ನಲ್ಲಿ ಮಾತ್ರ.